ಇನ್ನು ಚಿಕ್ಕಮಗಳೂರಿನ ಬಾಳೆಹೊನ್ನೂರಿನಲ್ಲಿ ಆಗಿರುವಂತಹ ಒಂದು ಘಟನೆ ಈಗ ವೈರಲ್ ಆಗಿದೆ. ಆ ವಿಡಿಯೋ ಬಸ್ನ ಹಿಂಬದಿಯ ಚಕ್ರ ಏನಿದೆ, ಬಸ್ಗಳು ಚಲಿಸ್ತಿರುವಾಗೇನೆ, ಬಸ್ ಹೋಗ್ತಿರ್ಬೇಕಾದ್ರೆ ಟೈರ್ಗಳು ಕಳಚಿರೋದು, ಬಸ್ನ ಹಿಂಬದಿ ಟೈರ್ಗಳು ಕಳಚಿ ಬೀಳುವಂತಹ ದೃಶ್ಯ ವೈರಲ್ ಆಗಿದೆ. ಚಲಿಸುತ್ತಿದ್ದಾಗಲೇ ಕಳಚಿ ಬಿದ್ದ ಬಸ್ನ 2 ಟೈರ್ಗಳು, ಕೂದಳೆ ಅಂತರದಲ್ಲಿ ತಪ್ಪಿದಂತಹ ಭಾರಿ ಅನಾಹುತ. ಬಾಳೆಹೊನ್ನೂರಿನ ರೋಟರಿ ಸರ್ಕಲ್ನಲ್ಲಿ ಆಗಿರುವಂತಹ ಘಟನೆ ಇದು. ಘಾಟ್ ಪ್ರದೇಶದಲ್ಲಿ ಘಟನೆ ಸಂಭವಿಸಿದ್ರೆ ಬಹಳ ದೊಡ್ಡ ದುರಂತ ಆಗ್ತಾ ಇತ್ತು. ವೆಹಿಕಲ್ ಬಸ್ ಏನಿದೆ ಬ್ಯಾಲೆನ್ಸ್ಗೆ ಸಿಗ್ತಾ ಇರಲಿಲ್ಲ. ಆದ್ರೆ ಅದೃಷ್ಟವಶಾತ್ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ. ಬಾಳೆಹೊನ್ನೂರಿನ ರೋಟರಿ ಸರ್ಕಲ್, ಚಿಕ್ಕಮಗಳೂರು ಜಿಲ್ಲೆ NR ಪುರ ತಾಲೂಕಿನ ನೋಡಿ, ಚಲಿಸ್ತಿದ್ದ ಹಾಗೇನೆ ರೋಟರಿ ಸರ್ಕಲ್ನಲ್ಲಿ ಈ ಟೈರ್ ಬಿಚ್ಚಿ ಹೋಗಿದೆ. ಇದು ಬಾಳೆಹೊನ್ನೂರಿನ ಜಂಕ್ಷನ್ ಇದು. ಸೊ ಅಲ್ಲಿ ಈ ಒಂದು ಅನಾಹುತ ಆಗಿದೆ. ಸೊ ಚಲಿಸ್ತಿದ್ದ ಹಾಗೇನೆ ಬ್ರೇಕ್ ಅಪ್ಲೈ ಮಾಡ್ತಿದ್ದ ಹಾಗೆ ಒಂದು ಟೈರ್ ನೋಡಿ ಹೇಗೆ ಉರುಳಿ ಹೋಗ್ತಾ ಇದೆ. ಏನಾದರೂ ಇದು ಘಾಟಿ ಪ್ರದೇಶ, ಮುಂದೆ ಏನಾದರೂ ಬೆಂಗಳೂರಿಗೆ ಬರುವಂಥ ರೂಟ್ ಆದರೆ ಆಲ್ದೂರ್ ಬರುವಂಥ ರೂಟ್ನಲ್ಲಿ ಭಾಳ ಟರ್ನ್ಸ್ ಇದೆ. ಸೊ ಅಲ್ಲೇನಾದರೂ ಆಗಿದ್ರೆ ದೊಡ್ಡ ಅನಾಹುತ ಆಗ್ತಿತ್ತು. ಇದು ಸುಗಮ ಬಸ್ ನಾರ್ಮಲಿ ರಾತ್ರಿಯ ಸ್ಲೀಪರ್ ಬಸ್ಗಳು ಹೆಚ್ಚಾಗಿ ಬರುವಂಥದ್ದು. ಬೆಂಗಳೂರಿಗೆ ಹೆಚ್ಚಿನ ಬಸ್ಗಳಿದೆ ಅಲ್ಲಿಂದ, ಶೃಂಗೇರಿ, ಕೊಪ್ಪ ಭಾಗದಿಂದ. ಸೊ ಬಾಳೆಹೊನ್ನೂರಿನ ರೋಟರಿ ಸರ್ಕಲ್ ಬಳಿ ಈ ಬ್ಯಾಕ್ ಸೈಡ್ನ ಟೈರ್ ಕಳಚಿ ಹೊರಬಿದ್ದಿದೆ.